ನೋಡಿ, ನಾನೀಗ ಉಪ್ಪಿಟ್ಟು ವಡೆ ಮಾಡಿದ್ದೇನೆ. ತುಂಬ ಚೆನ್ನಾಗಿದೆ. ಹೇಗೆ ಬಂದಿದೆ ಅಂತ ಹೇಳಿ ಕೂಡ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಸಖತ್ತಾಗಿ ಬಂದಿದೆ. ಮೇಲ್ಗಡೆ ತುಂಬ ಗರಿ ಗರಿಯಾಗಿದೆ, ಒಳಗಡೆ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿದೆ. ಇದರೊಟ್ಟಿಗೆ ನಾವು ಟೊಮೆಟೊ ಸಾಸ್ ಆದರೂ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಹಾಗೆ ಟೀ ಕಾಫಿ ಒಟ್ಟಿಗೆ ಆದ್ರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ, ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Hi, welcome back to YouTube channel. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ಫ್ರೆಂಡ್ಸ್, ಈಗ ಬೆಳಗ್ಗೆ ಕೆಲಸ ಆಗಿದೆ, ಆಲ್ಮೋಸ್ಟ್ ಎಲ್ಲ ಕೆಲಸ ಆಗಿದೆ. ಟೈಮ್ 11:30 ಆಗ್ತಾ ಬಂದಿದೆ. ಲಾಗ್ ಇವತ್ತು ಲೇಟ್ ಮಾಡಿ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ಟೆ ತೊಳೆದು ಹಾಕಿದೆ, ಮಳೆ ಬಂದು ಮತ್ತು ಎಲ್ಲ ವಾಪಸ್ ತೊಯ್ದು ಈಗ ವಾಪಸ್ ನೀರಿಗೆ ಹಾಕಿ ಮತ್ತು ಹಿಂಡಿ ಹಾಕಿದ್ದೇನೆ. ಬಿಸಿಲು ಬಂದಿದೆ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕು ಏನಾದರೂ ಸ್ವಲ್ಪ ಫ್ರೆಂಡ್ಸ. ಮಧ್ಯಾಹ್ನ ಅಡುಗೆ ಮಾಡ್ಬೇಕಂತೇಳಿ ಕೂತಿದ್ದೀನಿ. ಏನಾದರೂ ಸ್ವಲ್ಪ ಅಡುಗೆ ಮಾಡಬೇಕು. ಬೆಳಗ್ಗೆ ತಿಂಡಿ ಮಾಡಿದ್ದೀವಿ, ತಿಂದೀವಿ. ಈಗ ನೋಡ್ತೇನೆ, ಒಂದು ಬ್ಲೌಸಿಗೆ ವರ್ಕ್ ಮಾಡಲಿಕ್ಕೆ ಕೊಡೋದಿತ್ತು, ಅದಕ್ಕೆ ಮಾರ್ಕೆಲ್ಲ ಹಾಕಿ ಇಟ್ಟೆ. ವರ್ಕ್ ಮಾಡಲಿಕ್ಕೆ ಕೊಡಬೇಕು ಪೇಟೆಗೆ ಹೋಗಿ. ಅದು ಯಾವಾಗ ಆಗುತ್ತೋ ಗೊತ್ತಿಲ್ಲ, ನೋಡ್ತೇನೆ ಯಾವಾಗ ಹೋಗಬೇಕು ಅಂತೇಳಿ. ಮತ್ತು ಇಸ್ತ್ರಿ ಮಾಡಲಿಕ್ಕೆ ಒಂದಿಷ್ಟು ಬಟ್ಟೆ ಇದೆ, ಸಿಕ್ಕಾಪಟ್ಟೆ ಬಟ್ಟೆ ರಾಶಿ ಇದೆ, ಅದು ಇಸ್ತ್ರಿ ಮಾಡಬೇಕು. ಏನೇನಾಗುತ್ತೆ ಅಂಥೇಳಿ ನೋಡ್ತೀನಿ ಫ್ರೆಂಡ್ಸ. ಹಾಗೆ ಫ್ರೆಂಡ್ಸ ನೋಡಿ, ಮಧ್ಯಾಹ್ನ ಊಟಕ್ಕೆ ಇದು ಹೀರೆಕಾಯಿ ಪದಾರ್ಥ. ಸ್ವಲ್ಪ ಇದಕ್ಕೆ ಶೇಂಗಾ ಅದೆಲ್ಲ ಹಾಕಿ ಸ್ವಲ್ಪ ಮಿದು ಮಾಡಿದ್ದೀನಿ, ಗ್ರೇವಿ ಥರ. ಅನ್ನಕ್ಕೂ ಆಗುತ್ತೆ, ರೊಟ್ಟಿಗೂ ಆಗುತ್ತೆ. ಇಲ್ಲಿ ಮುಳ್ಸಂತೆ ಇದೆ, ಇಲ್ಲಿ ಬಿಸಿ ಅನ್ನ ಕೂಡ ಇದೆ. ಇಲ್ಲಿ ಉಪ್ಪಿನಕಾಯಿ ಇದೆ ನೋಡಿ. ಯಾವುದು ಉಪ್ಪಿನಕಾಯಿಪ್ಪ ಅಂತಂದರೆ ಇದರದ್ದು ನೆಲ್ಲಿಕಾಯಿ ಉಪ್ಪಿನಕಾಯಿ, ಮೊಸರು, ಪತ್ರೊಡೆ ಸ್ವಲ್ಪ. ಇಲ್ಲಿ ಸಾಂಬಾರು ಇದೆ. ಯಜಮಾನ್ ನೋಡಿ ಅಲ್ಲಿ ರೊಟ್ಟಿ ಯಾಕೆ ಕೆಳಗಿಟ್ರಿ? ರೊಟ್ಟಿ ನೋಡಿ, <laughs> ತಿಳು ರೊಟ್ಟಿ. ಎಂಥ ಏಳೆಂಟು ರೊಟ್ಟಿ ತಿಂದರೂ ಹೊಟ್ಟೆ ತುಂಬಲ್ಲ ಇದು, ಅಷ್ಟು ತೆಳ್ಳಗದಾವೆ ರೊಟ್ಟಿ ಅಲ್ಲ ರೀ. ನೋಡಿ ಫ್ರೆಂಡ್ಸ್, ಈಗ ಮಧ್ಯಾಹ್ನ ಊಟ ಮಾಡ್ತೇವೆ.
ಇಲ್ಲಿ ಪದಾರ್ಥ ಕೂಡ ಇದೆ ನೋಡಿ. ಗ್ರೇವಿ ಥರ ಮಾಡಿದ್ದೀನಿ, ಹೀರೆಕಾಯಿ ಪಲ್ಯ ಚೆನ್ನಾಗಿರುತ್ತೆ ಅನ್ನಕ್ಕೂ ಮತ್ತು ಇದಕ್ಕೂ ಮಸ್ತಾಗಿರುತ್ತೆ ಫ್ರೆಂಡ್ಸ್. ಇದು ಗ್ರೇವಿ ಥರ ತುಂಬ ಚೆನ್ನಾಗಿರುತ್ತೆ. ಮೊನ್ನೆ ಊರಿಂದ ತಂದಿದ್ವಿ ಮುಳ್ಳು ಸೌತೆಕಾಯಿ ಇದ್ದು. ಮತ್ತು ರೊಟ್ಟಿ, ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಅನ್ನ ನೋಡಿ, ರೊಟ್ಟಿ ಅನ್ನ ಎಲ್ಲ ಇದೆ. ಊಟ ಮಾಡ್ತೀವಿ ಫ್ರೆಂಡ್ಸ. ಊಟ ಆದಮೇಲೆ ಮತ್ತೆ ಸಿಗ್ತೇನೆ. ನೋಡಿ, ಇಲ್ಲಿ ಒಂದು ಬೌಲ್ನಷ್ಟು ಉಪ್ಪಿಟ್ಟು ತೊಗೊಂಡಿದ್ದೇನೆ, ಬಾಂಬೆ ರವೆದು ಉಪ್ಪಿಟ್ಟಿದೆ. ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಟಿದ್ದೇನೆ ಸಣ್ಣದಾಗಿ. ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಟಿದ್ದೇನೆ. ಇಲ್ಲಿ ಕಾಯಿ ಮೆಣಸು ಕಟ್ ಮಾಡಿ ಇಟ್ಟಿದ್ದೇನೆ. ಕರಿಬೇವು ಸೊಪ್ಪು, ಪುದೀನ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ಓಂಕಾಳು, 1 ಟೇಬಲ್ ಸ್ಪೂನಷ್ಟು ಜೀರಿಗೆ ಮತ್ತು ಎಣ್ಣೆ. ನೋಡಿ, ಇಷ್ಟಿದ್ರೆ ಆಯಿತು. ಇದನ್ನು ಹೇಗೆ ಮಾಡೋದು ಅಂತೇಳಿ ನೋಡೋಣ ಬನ್ನಿ. ನೋಡಿ, ಒಂದು 4ರಿಂದ 5 ಅಕ್ಕಿ ಹಿಟ್ಟು ಹಾಕ್ತೀನಿ. 5 ಟೇಬಲ್ ಸ್ಪೂನ್ನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಗರಿ ಗರಿ ಬರಲಿ ಅನ್ನೋದಕ್ಕೋಸ್ಕರ ಅಷ್ಟೇ, ಚೆನ್ನಾಗಿರುತ್ತೆ. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು. ಕಡಲೆ ಹಿಟ್ಟು ಜಾಸ್ತಿ ಏನು ಯೂಸ್ ಮಾಡಲ್ಲ, ಕಡಲೆ ಹಿಟ್ಟು ಸ್ವಲ್ಪ ಕಮ್ಮಿನೇ ಯೂಸ್ ಮಾಡ್ತೇನೆ. ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣದಾಗಿ ಕಟ್ ಮಾಡಿ ಇಟ್ಟಿರೋಂಥ ಕರಿಬೇವು ಸೊಪ್ಪು, ಓಂಕಾಳು, ಜೀರಿಗೆ ಮತ್ತು ಕಾಯಿ ಮೆಣಸು ಮತ್ತು ಇಲ್ಲಿ ಪುದೀನ ಎಷ್ಟು ಕಟ್ ಮಾಡಿ ಇಟ್ಟಿದ್ದೆ ನೋಡಿ ಅಷ್ಟು ಪುದೀನ ಫ್ಲೇವರ್ ಚೆನ್ನಾಗಿ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ತೇನೆ ನಾನು. ಎಷ್ಟು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ, ಉಪ್ಪಿಟ್ಟದಲ್ಲಿ ಕೂಡ ಹಾಕಿರ್ತೀವಿ. ಇದನ್ನೀಗ ಎಲ್ಲವನ್ನು ನಾನು ಮಿಕ್ಸ್ ಮಾಡ್ತೇನೆ, ಕಲಸ್ಕೊತೇನೆ. ಇದಕ್ಕೆ ಉಪ್ಪಿಟ್ಟು ಇರೋದ್ರಿಂದ ನಿಮಗೆ ನೀರು ಬೇಕಂದರೆ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡಿ ಚಪಾತಿ ಹಿಟ್ಟಿನ ಹದ ಬರ್ತಾರ ನೋಡ್ಕೋತೇನೆ. ನೋಡಿ, ಇಷ್ಟು ಗಟ್ಟಿಯಾಗಿ ಕಲಸಿದ್ದೇನೆ ನಾನು. ಇದಕ್ಕೆ ನೀರು ಹಚ್ಚಿಲ್ಲ, ಹಾಗೆ ಕಲಸಿದ್ದೇನೆ. ಇದನ್ನೀಗ ಹೇಗೆ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಹಿಟ್ಟು ರೆಡಿಯಾಗಿದೆ. ಇದು ಫ್ರೆಂಡ್ಸ, ಇಷ್ಟು ಕೈಗೆ ನಾನು ಎಣ್ಣೆ ಹಚ್ಕೊಂಡು ಸ್ವಲ್ಪ ಸ್ವಲ್ಪ ಇದನ್ನು ಮಾಡ್ಕೋತೇನೆ. ಈ ಥರ ಉಂಡೆ ತೊಗೊಂಡು ನೋಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ನಾವು ಪ್ರೆಸ್ ಮಾಡಿದರೆ ಆಯಿತು. ತುಂಬ ಚೆನ್ನಾಗಿರುತ್ತೆ ಇದು ಉಪ್ಪಿಟ್ಟು ವಡೆ, ಸಖತ್ತಾಗಿರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಉಪ್ಪಿಟ್ಟು ಎಷ್ಟು ಟೇಸ್ಟಿಯಾಗಿ ಬರುತ್ತೋ ಅದೇ ಥರ ಮತ್ತು ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಎಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಎಲ್ಲವನ್ನು ನಾನೀಗ ಇದೇ ಥರ ಮಾಡಿ ಇಟ್ಕೋತೇನೆ. ನೋಡಿ, ನಾನು ಈ ಥರ ಈಗ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೇನೆ. ಈಗ ಇದನ್ನ ಏನು ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ನೋಡಿ, ಇಲ್ಲೊಂದು ಬಾಣಲಿ ಇಟ್ಟಿದ್ದೇನೆ. ತವಾ ಬೇಕಾದರೂ ಇಟ್ಕೋಬೋದು ನೀವು ಇಲ್ಲಿ, ಇಲ್ಲಾಂದರೆ ಈ ಥರದ್ದು ಬಾಣಲಿ ಸಹ ಇಟ್ಕೋಬೋದು. ಇದಕ್ಕೆ ನಾನೀಗ ಎಣ್ಣೆ ಹಾಕಿದ್ದೀನಿ ನೋಡಿ. ಈಗ ಈ ಥರ ಎಣ್ಣೆ ಹಾಕಿ ಸ್ವಲ್ಪ ನಾವು 1ರಿಂದ 2 ಟೇಬಲ್ ಸ್ಪೂನಲ್ಲಿ ನಾವು ಬೇಯಿಸ್ಕೋಬೋದು ಇದನ್ನು. ನಾನಿಲ್ಲಿ ಎಣ್ಣೆ ಹಾಕಿ ಬೇಯಿಸೋದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಒಂದೊಂದೇ ಈ ಥರ ಇಡ್ತೇನೆ. ಇದರಲ್ಲಿ ಎಷ್ಟು ಆಗುತ್ತೋ ಅಷ್ಟನ್ನು ನೀವು ಇಟ್ಕೊಳ್ಳಿ. ಇದನ್ನು ಬೇಕಾದ್ರೆ ನೀವು ಎಣ್ಣೆಯಲ್ಲಿ ಕೂಡ ಫ್ರೈ ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇಲ್ಲ, ಹಾಗೆ ಇದನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ತುಂಬ ಎಣ್ಣೆಯಲ್ಲಿ ಮಾಡೋದ್ರಿಂದನೂ ಇದು ಆಗುತ್ತೆ ಆರೋಗ್ಯಕ್ಕೆ. ನಾನು ಈ ಥರ ಈಗ 1ರಿಂದ 2 ಟೇಬಲ್ ಸ್ಪೂನಲ್ಲಿ ಆಗೋ ಹಾಗೆ ನಿಮಗೆ ಇದು ಮಾಡ್ತಾಯಿದ್ದೀನಿ. ತವಾ ಮೇಲೆ ಬೇಕಾದರೂ ನೀವು ಬೇಯಿಸ್ಕೋಬೋದು, ಇಲ್ಲಾಂದರೆ ಈ ಥರ ಬಾಣಲೆಯಲ್ಲಿ ಕೂಡ ಬೇಯಿಸ್ಕೋಬೋದು. ಒಂದೆರಡು ನಿಮಿಷ ಹಾಗೆ ಬಿಡ್ತೇನೆ ನೋಡಿ. 1ರಿಂದ 2 ನಿಮಿಷ ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಬರ್ತಾವಲ್ಲ. ಈಗ ತಿರುಗಿಸಿ ಹಾಕ್ಕೊಳ್ಳಿ. ಈ ಥರ ಹೊಂಬಣ್ಣ ಬರೋವರೆಗೂ ಚೆನ್ನಾಗಿ ನಾವು ಇದನ್ನು ಹಾಗೆ ಬೇಯಿಸ್ಕೋಬೇಕು. ನೋಡಿ, ಕಲರ್ಫುಲ್ ಆಗಿದಾವಲ್ಲ ಎಲ್ಲವನ್ನು ನಾನು ಇದೇ ಥರ ಈಗ ತಿರುಗಿಸಿ ಹಾಕೊಂಡ್ಬಿಡ್ತೇನೆ. ಈ ಥರ ಈಗ ಎಲ್ಲ ತಿರುಗಿಸಿ ಹಾಕೊಂಡಿದ್ದೀನಿ. ಬೇಕಂದರೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆ ಕೂಡ ಹಾಕೋಬೋದು ಫ್ರೆಂಡ್ಸ್. ಇಲ್ಲಿ ನಾನು ಸಾಕು ಇಷ್ಟರ ಮೇಲೆ 1ರಿಂದ 2 ಟೇಬಲ್ ಸ್ಪೂನಲ್ಲಿ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಬೇಡ, ಚೆನ್ನಾಗಿ ಬೇಯಬೇಕು. ಸ್ವಲ್ಪ ಸ್ಲೋ ಉರಿ ಇಟ್ಕೊಳ್ಳಿ ನೀವು, ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ ಅದು. ನೋಡಿ, ಈ ಸೈಡ್ನ ಈಗ ತಿರುಗಿಸಿ ಹಾಕೋತೇನೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಎಲ್ಲ, ಸಖತ್ತಾಗಿದೆ. ಈ ಥರ ಉಪ್ಪಿಟ್ಟು ಮನೆಯಲ್ಲಿ ಉಳಿದ್ರೆ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್ ನಮಗೆ. ನೋಡಿ, ಈಗ ನಾನು ತೆಗಿತೇನೆ, ಚೆನ್ನಾಗಿ ಬೆಂದಿದ್ದಾವೆ. ಈಗ ಎಲ್ಲವನ್ನು ತಗೊಂಡ್ಬಿಡ್ತೇನೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದಾವಲ್ಲ, ತುಂಬ ಟೇಸ್ಟಿಯಾಗಿರ್ತವೆ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟು ಎಲ್ಲ ಹಾಕಿರೋದ್ರಿಂದ ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ. ನೋಡಿ, ನಾನೀಗ ಉಪ್ಪಿಟ್ಟು ವಡೆ ಮಾಡಿದ್ದೇನೆ, ತುಂಬ ಚೆನ್ನಾಗಿದೆ. ಹೇಗೆ ಬಂದಿದೆ ಅಂತ ಹೇಳಿ ಕೂಡ ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ. ಮೇಲ್ಗಡೆ ತುಂಬ ಗರಿ ಗರಿಯಾಗಿದೆ, ಒಳಗಡೆ ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿದೆ. ಇದರೊಟ್ಟಿಗೆ ನಾವು ಟೊಮೆಟೊ ಸಾಸ್ ಆದರೂ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಹಾಗೆ ಟೀ ಕಾಫಿ ಒಟ್ಟಿಗೆ ಆದ್ರೂ ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ನಮಗೆ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ ಫ್ರೆಂಡ್ಸ್, ಲೈಟ್ ಆಫ್ ಮಾಡ್ರಿ, <laughs> ಏನೂ ಕಾಣ್ತಾ ಇಲ್ಲ ಫ್ರೆಂಡ್ಸ್. ಲೈಟ್ ಹಾಕಿದ್ದಾರೆ ಯಜಮಾನ್ರು. ಈಗ ಸಾಯಂಕಾಲ ಅಂಬಲಪಾಡಿ ಗಣೇಶ್ ವಿಸರ್ಜನೆ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಶ್ರೇ ಅಲ್ಲ ಟಾರ್ಚೆ ಅಲ್ಲಿ ಹೋದ್ಯಾ? ಯಜಮಾನ್ರೆ ಲೈಟ್ ಹಾಕೋರಿ, ಬರ್ರಿ ನೋಡೋನು. ಹೆದರಿಕೆ ಆಕೈತಿ ಫ್ರೆಂಡ್ಸ. ಇವತ್ತು ಟೈಮ್ 8 ಗಂಟೆ ಆಗ್ತಾ ಬಂದಿದೆ. ನನ್ನ ಮುಖ ಅಂತೂ ಕಾಣಲ್ಲ ನಿಮಗೆ, ಆಫ್ ಮಾಡಿ.
ಪಕ್ಕ ಡೇಂಜರ್ ಇದು, ಭಾಳ ಮಾಹಿತಿ ಬೇಕ್ರಿ ಅದಕ್ಕೆ. ಅಂಬಾಗಿಲ್ದವ್ರು ಇವ್ರು, ಅಂಬಾಗಿಲ್ ತಂಡ್ರಿ ಇದು. ಮುಂದಕ್ಕೆ ಮುಂದಕ್ಕೆ ಬರ್ರಿ, ಮುಂದಕ್ಕೆ ಬಂದು.
ಓಕೆ.
ಅಂಬಾಗಿಲ್ದವ್ರು ಇವ್ರು.
ಓಕೆ.
ಅಲ್ಲಿ ನೋಡಲ್ಲಿ ಎಷ್ಟೊಂದು.
ಇದೆಲ್ಲ ಒಳ್ಳೆ ಪೂಜೆ ಅಲ್ಲ.
ಅಯ್ಯಪ್ಪ ಸ್ವಾಮಿ. ಮುಂದಿನವ್ರು ಯಾರು? ಸುಬ್ರಹ್ಮಣ್ಯ. ಮುಂದಿನವರು ಸುಬ್ರಹ್ಮಣ್ಯ, ಹಿಂದಿನವರು ಅಯ್ಯಪ್ಪ ಸ್ವಾಮಿ. ಹೌದು. ಹುಲಿ ರೀ, ಹುಲಿ.
ಅಲ್ಲ, ಈಗ ಏನದು?
ಹಾ?
ಕುಕ್ಕಳ ಕುಕ್ಕಳ.
ನಡ್ಕೋತ ಹೊಂಟಾಳ ಆಕಿ. ಈ ಹೊಟ್ಟೆ ನೋಡ್ರಿ ಅವ್ರ. ನೋಡಿ ಫ್ರೆಂಡ್ಸ್, ಡ್ಯಾನ್ಸ್. ಅವ್ರು ಹೊಟ್ಟೆ ನೋಡಿ ನಿಮ್ಮ ಅಪ್ಪ.
ಬೆಳಕು ಬರ್ಬೇಕಿತ್ತು.
ಹಾ?
ಬೆಳಕು ಬರ್ಬೇಕಿತ್ತು.
ಹೌದು, ಬೆಳಕಿಲ್ಲ ಇವ್ರ ಹತ್ರಕ್ಕೆ. ಬೆಳಕಿಲ್ಲ ಇವ್ರ ಹತ್ರ, ಲೈಟ್ಸ್ ಇಲ್ಲ, ಲೈಟ್ಸ್ ಇಲ್ಲ.
ಬೆಳಕು
ನಾನು.
ಇದು ಕಪ್ಪೆಟ್ಟು ಫ್ರೆಂಡ್ಸ್ ಮಾರ್ಕೆಟ್. ಹೂವ ಭಯ ಆಕೈತಿ. ಇದು ಹುಲಿ ಅನಿಸಾಕಿದ. ಹಾ, ಬಿಳಿ ಹುಲಿ ಇದು.
ಇದು ನೋಡಿ ಹೆಂಗ. ಅವ್ರ ಅಪ್ಪನ ತಮ್ಮ ನೋಡಿವ, ಮಾಸ್ತಿ ತಮ್ಮ. ಹಿಂದಿಂದಕ್ಕೆ.
ಇಲ್ಲೆಲ್ಲ ಕೊಡ್ತಾರ.
ನೋಡಿ, ಈಗ ಮನೆಗೆ ಬಂದೀವಿ ಫ್ರೆಂಡ್ಸ್. ಶ್ರೇಯಾ ಬಾಗಿಲು ತೆಗಿತಾ ಇದ್ದಾಳೆ, ಯಜಮಾನ್ರು ಗಾಡಿ ಲಾಕ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ. ನೋಡಿ, ಹೋಗೋಷ್ಟರಲ್ಲಿ ಗಣೇಶ ಇದ್ದ ಮೆರವಣಿಗೆ ಹೋಗಿತ್ತಲ್ರಿ. ಮೆರವಣಿಗೆ ಸ್ವಲ್ಪ ಮುಂದೆ ಸಾಗಿತ್ತು ಫ್ರೆಂಡ್ಸ. ಮತ್ತೆ ಈಚೆ ಬಂದು ಬೇರೆ ಕಡೆ ಬಂದು ನಿಂತು ನೋಡ್ಬೇಕಾದ್ರೆ ಈಗ 9 ಗಂಟೆ, 9 ಗಂಟೆ ಹೋಗಿತ್ತು ರೀ.
9 ಆಯ್ತು.
ಹಾಂ, 8 ಗಂಟೆಗಂದರೆ ಗಣೇಶ ಹೊರಟಿದ್ದ 7:30ಗೆ. ನಾವು ಅಲ್ಲಿ ಹೋಗೋಷ್ಟರಲ್ಲಿ ಅರ್ಧ ವೇಷಗಳು ಹೋಗಿದ್ದು. ಮತ್ತೆ ಈ ಕಡೆ ಬೇರೆ ಕಡೆಗೆ ಬಂದು ನಿಂತು ನೋಡಿ ಬಂದೇವು ನೋಡಿ. ಈಗ ನೋಡಿ, ಮಳೆ ಕೂಡ ಬಂತು ಫ್ರೆಂಡ್ಸ. ಕೊಡಿ ಹಿಡ್ಕೊಂಡು ನಿಂತೀವಿ, ಸ್ವಲ್ಪ ಚಂಡಿ ಕೂಡ ಅದೀವಿ. ಈಗ ನೋಡ್ತೇನೆ ಫ್ರೆಂಡ್ಸ, ಏನಾದರೂ ಸ್ವಲ್ಪ ಅಡುಗೆದು. ಏನು ಹಿಂದಿನ ಲೈಟ್ ಹಾಕಿದೆ?
ಆಫ್ ಮಾಡ್ಬೇಕು.
ಹೌದಾ? ನಾನು ಹಾಕಿ ಹೋಗಿದ್ದೆ. ಹೌದು, ಇರಲಿ ಬಿಡು ಫ್ರೆಂಡ್ಸ್. ಹೊರಗಡೆ ಲೈಟ್ ಹಾಕಿ ಹೋಗಿದ್ದು ನೆನಪೇ ಇಲ್ಲ. ಈಗ ಶ್ರೇಯ ಆಫ್ ಮಾಡಿದ್ಲು ನೋಡಿ. ಈಗ ಏನಾದರೂ ರಾತ್ರಿಗೆ ಸ್ವಲ್ಪ ಅಡುಗೆ ಮಾಡಬೇಕು. ಏನಿದೆ ನೋಡ್ತೇನೆ. ಹಾಗೆ ಸ್ವಲ್ಪ ಇದೆ, ಏನಿದೆ ನೋಡ್ತೀನಿ. ಅನ್ನ ಕೂಡ ಇದೆ, ಸ್ವಲ್ಪ ಪದಾರ್ಥ ಕೂಡ ಇದೆ ಫ್ರೆಂಡ್ಸ್. ಏನು ಮಾಡಲ್ಲ. ರೊಟ್ಟಿ ಕೂಡ ಇದೆ ಊರಿಂದ ತಂದಿರೋದು, ಇನ್ನೊಂದು ಸ್ವಲ್ಪ ಅದನ್ನೇ ಊಟ ಮಾಡ್ತೀವಿ. ಗಣೇಶ ನೋಡಿ ಹಾಕ್ತೀನಿ ಫ್ರೆಂಡ್ಸ. ಮೊನ್ನೆ ಒಂದು ಹೋಗಿತ್ತು ಗಣೇಶ, ಮೊನ್ನೆ ಒಬ್ರು ಹೋಗಿದ್ರು ಬಾಲ ಗಣೇಶೋತ್ಸವ ಅಂತೇಳಿ ಅಂಬಲ್ಪಾಡಿ ಬೈಪಾಸ್ದು. ಇವತ್ತು ಅಂಬಲ್ಪಾಡಿದು ಚಂದ ಮಾಡಿದ್ರು, ವೇಷಗಳೆಲ್ಲ ಚಂದ ಇದ್ದು ಅಲ್ರಿ, ಸೂಪರ್ ಇದು ಫ್ರೆಂಡ್ಸ. ವಿಡಿಯೋ ಎಡಿಟ್ ಮಾಡಿ ಹಾಕಬೇಕಿನ್ನ, ಎಡಿಟ್ ಮಾಡಬೇಕು, ನಾಳೆ ವಿಡಿಯೋ ಕಳಿಸ್ಬೇಕಲ್ಲ. ಹಾಗಾಗಿ ಅದರಲ್ಲೆಲ್ಲ ಸಿಕ್ಕಾಪಟ್ಟೆ ಡ್ಯಾನ್ಸ್ ಎಲ್ಲ ಮಾಡ್ತಿರ್ತಾರಲ್ಲ, ಸಿನಿಮಾದ ಹಾಡೆಲ್ಲ ಹಾಕ್ತಾರೆ ಫ್ರೆಂಡ್ಸ. ಕಾಪಿ ರೈಟ್ ಬರುತ್ತೆ ಅಂತ ಮೊನ್ನೆದು ಬರುತ್ತೇನೋ ಅಂತ ಮಾಡಿದೆ, ಕಾಪಿ ರೈಟ್ ಅದೇನು ಬಂದಿಲ್ಲ. ನೋಡ್ತೇನೆ, ಬಂದು ಕಾಪಿ ರೈಟ್ ಬಂದರೆ ಇದನ್ನು ಮಾಡಬೇಕಾಗುತ್ತೆ ಫುಲ್ಲು. ಕಾಪಿ ರೈಟ್ ಬರದೇ ಇದ್ದರೆ ಡೈರೆಕ್ಟ್ ಹಾಕ್ಲಿಕ್ಕೆ ಚಂದ, ಅದು ಹಾಕಿದ್ರೇ ಚಂದ ಅಲ್ಲ ಶ್ರೇಯ? ಚಂಡೆ ಎಲ್ಲ ಇರುತ್ತಲ್ಲ, ಚಂಡೆ ಇದು ಸಪ್ರೇಟ್ ವಿಡಿಯೋ ಮಾಡೀನಿ. ಆದರೂ ಕರೆ ಅಲ್ಲಿ ಸಿನಿಮಾದ ಹಾಡೋದು ಡ್ಯಾನ್ಸ್ ಮಾಡತ್ತಿದ್ರಲ್ಲ ಹುಡುಗರು, ಅದು ಬರುತ್ತೆ ಇಲ್ಲಿ ಹಾಡು. ಚಂಡೆ ಎಲ್ಲ ಸೌಂಡ್ ಕೇಳಬೇಕು ಫ್ರೆಂಡ್ಸ್, ಅದರ ಚಂದ ಒಂಥರ. ತಲೆಯೆಲ್ಲ ಚಂಡೆ ಆಯಿತು ಮಳೆಗೆ ಒಂಥರ ಚಂಡಿ ಮಳೆ ಬಂತು ಸ್ವಲ್ಪ. ಹಾಗಾಗಿ ನೋಡಿ, ಈಗ ಅಡುಗೆ ಕೂಡ ಇದೆ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ ಹೇಳಿ ಪ್ಲೀಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋಕ್ಕೆ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಶುಭರಾತ್ರಿ, ಗುಡ್ ನೈಟ್.